ನಮಸ್ತೆ ಎಲ್ಲರಿಗೂ. ಇದು ಬಂದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರ ಅಂತ ಹೇಳಿದ್ರೆ ಮಾಮೂಲಿ ಎದ್ದೊಳೋದೇ ಲೇಟು ಸಂಡೇ ಅಂತ ಹೇಳಿದ್ರೆ. ಏನಕ್ಕಂದರೆ ಸ್ಕೂಲ್ ಇಲ್ಲ ಅಲ್ವಾ, ಅಮ್ಮ ಇಲ್ಲಿ ಬರ್ತಾರೆ, ಇಲ್ಲ ನಾವು ಅಲ್ಲಿ ಹೋಗ್ತೀವಿ. ಈ ವಾರ ಬಂದು ನಾವೇ ಎಲ್ಲ ಅಲ್ಲಿ ಹೋಗ್ತಿದ್ವಿ. ಸೊ ಹೇಳಿದ್ನಲ್ಲ, ಶನಿವಾರ ನಮ್ಮ ಯಜಮಾನ್ರನ್ನ ಕರ್ಕೊಂಡೋಗಿ ಬಿಟ್ಟು ಬಂದುಬಿಟ್ಟಿದ್ರು ಆಲ್ರೆಡಿ. ನಿನ್ನೆ ರಾಗಿ ಹಿಟ್ಟು ಮಾಡಿಸ್ಕೊಂಬಂದಿದ್ದು ಒಂದ್ರಿ ಆಡಿ ಇಟ್ಕೊಳ್ಳೋದಕ್ಕಾಗಿರಲಿಲ್ಲ, ಮತ್ತು ಶೂಸ್ ಎಲ್ಲ ತೊಳೆದಿಟ್ಟಿದ್ದೆ. ಇದು ಬಂದು ಡ್ರೈ ಕಸಗಳೆಲ್ಲ ಒಂದು ಚೀಲಕ್ಕೆ ಹಾಕಿ ಇಟ್ಟಿದ್ದೆ. ಸುಮ್ಮನೆ ಹಂಗೆ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಫುಲ್ಲು ಹಾಲ್ನ ತೋರಿಸಿದ್ದೀನಿ, ನೋಡಿರ್ಬೋದು. ಚೇರ್ಗಳೆಲ್ಲ ಬಂದು ರೂಮಲ್ಲಿತ್ತು, ಇವಾಗ ಹಾಲಲ್ಲಿದೆ. ಈ ರೀತಿಯಾಗಿ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡ್ವಿ. ನಿನ್ನೆ ಎಲ್ಲ ಜಾಗ ಎಲ್ಲ ಅಡ್ಜಸ್ಟ್ ಮಾಡಿಬಿಟ್ಟು. ಈ ವಾರ ಅಮ್ಮನ ಮನೆಗೆ ಏನಕ್ಕೆ ಅಂತ ಹೇಳಿದ್ರೆ, ನಾವು ಗಣಪತಿ ಹಬ್ಬದ ದಿನ ಮಾಡಿದ್ದು ಒಬ್ಬಟ್ಟು ಹೂರ್ಣ ಇನ್ನೂ ಹಂಗೆ ಇತ್ತು, ಸ್ವಲ್ಪ ಮಾತ್ರ ತಟ್ಕೊಂಡಿದ್ವಿ ಒಬ್ಬಟ್ಟನ್ನ. ಇನ್ನು ಅಮ್ಮ ಬೇರೆ ಕೆಲ್ಸಕ್ಕೆ ಹೋಗ್ಬಿಡ್ತಾರಲ್ವ, ಸೊ ಅದರಿಂದ ಹಂಗೆ ಇಟ್ಟು ನಾನು ಗುರುವಾರ ಅಲ್ಲೇ ಉಳ್ಕೊಂಡಿದ್ದೆ. ಅಮ್ಮ ಬೈತಾರೆ ಅಂತ ಹೇಳ್ಬಿಟ್ಟು ಬುಧವಾರ ಎಲ್ಲ ಹಬ್ಬ ಆಯಿತು, ಗುರುವಾರ ಎಲ್ಲ ಪೂರ್ತಿ ಅಲ್ಲೇ ಇದ್ದೆ. ಸೊ ಅದರಿಂದ ನಾನು ಏನು ಮಾಡೇ ಇರಲಿಲ್ಲ. ಹಂಗೂ ಅಮ್ಮ ಆದರೆ ಸ್ವಲ್ಪ ಟ್ರೈ ಮಾಡು, ತಟ್ಟಿ ಇಟ್ಬಿಡು ಅಂತ ಹೇಳಿದ್ರು. ಇಲ್ಲ, ನಾನು ರೆಸ್ಟ್ ಮಾಡಬೇಕಪ್ಪ, ನನಗಂತೂ ಸಾಕಾಗೈತೆ ಅಂತ ಹೇಳ್ಬಿಟ್ಟು ನಾನು ಗುರುವಾರ ಏನೂ ಮಾಡೋದಕ್ಕೆ ಹೋಗಲಿಲ್ಲ. ಅಮ್ಮನ ಮನೇಲಿ ಫುಲ್ ರೆಸ್ಟ್ ಮಾಡಿಬಿಟ್ಟೆ. ಗುರುವಾರ ನೈಟೇ ಬಂದ್ಬಿಟ್ಟೆ. ಏನಕ್ಕಂದರೆ ಇನ್ನು ಶುಕ್ರವಾರ ಕಳಿಸಲ್ಲ, ಹಂಗೆ ಹಿಂಗೆ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಏನು ಹೊಸ್ದಾಗೇನು ಮದುವೆ ಆಗಿಲ್ಲ, ಆದ್ರೂ ಅಮ್ಮದಿರಿಗೆ ಇದ್ದೇ ಇರುತ್ತಲ್ವ ಅದೆಲ್ಲ. ಸೊ ಅದರಿಂದ ಅದೆಲ್ಲ ಯಾಕೆ ಅಂತ ಹೇಳ್ಬಿಟ್ಟು ಗುರುವಾರನೇ ಬಂದುಬಿಟ್ಟೆ ನೈಟು. ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ಆಮೇಲೆ ನೆಕ್ಸ್ಟು ನಾನು ಬಿಸಿಬೇಳೆಬಾತ್ ಕೇಳಿದೆ ಅಮ್ಮನ್ನ, ನನಗೆ ಬಿಸಿಬೇಳೆಬಾತ್ ಬೇಕು, ಯಾಕೋ ಬಿಸಿಬೇಳೆಬಾತ್ ತಿನ್ನೋ ಥರ ಆಗ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು. ಸೊ ಅದರಿಂದ ಅಮ್ಮ ಏನು ಮಾಡಿದ್ದಾರೆ, ಬಿಸಿಬೇಳೆಬಾತೆ ಮಾಡಿದರು. ಈ ಹಂಗೂ ಹೇಳ್ತಿದ್ರು, ಏನು ಬಸ್ರಿ ಥರ ಬಾವಿಸ್ಕೊಬಿಟ್ಟಿದ್ಯಾ ಅಂತ ಹೇಳ್ಬಿಟ್ಟು ರೇಗಿಸ್ತಿದ್ರು. ಯಾಕೋ ತಿನ್ನಬೇಕು ಅನ್ನಿಸ್ತು ಅದಕ್ಕೇನೆ ಅಂತ ಹೇಳ್ಬಿಟ್ಟು ನಾನು ಹಂಗೂ ಗೌರಿ ಗಣೇಶ ಹಬ್ಬಕ್ಕೆ ಟಿಫನ್ಗೆ ಇದನ್ನೇ ಕೇಳಿದ್ದೆ ಮಾಡು ಅಂತ ಹೇಳ್ಬಿಟ್ಟು. ಅಮ್ಮ ಇಡ್ಲಿಗೆ ರುಬ್ಬಿಟ್ಬಿಟ್ಟಿದ್ರು, ಸಾರಿ ದೋಸೆಗೆ ರುಬ್ಬಿಟ್ಟು ಇಟ್ಬಿಟ್ಟಿದ್ರು. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ದೋಸೆ ಹಂಗೂ ಇಟ್ಕೊಬಿಡು, ಫ್ರಿಜ್ಗೆ ಯೂಸ್ ಆಗುತ್ತಲ್ವಾ ಅಂತ ಹೇಳ್ದೆ. ಅಯ್ಯೋ ಇಲ್ಲ ಬಾ, ಇದನ್ನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅಮ್ಮ ದೋಸೆ ಮಾಡಿಬಿಟ್ಟಿದ್ರು ಹಬ್ಬದ ದಿನ. ಸೊ ಅದಕ್ಕೆ ಸರಿ ಆಯಿತು ಬಿಡು ಏನೋ ಹೊತ್ತಾಗೆ ಅಂತ ಹೇಳ್ಬಿಟ್ಟು ಅವತ್ತು ಹೇಳಿದ್ನೆಲ್ಲ ನೆನಪಿಸ್ಕೊಂಡು ಇವತ್ತು ಮಾಡಿದ್ದಾರೆ ಅದನ್ನು. ಅದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಟಿಫನೆಲ್ಲ ತಿಂದಾದಮೇಲೆ ನೆಕ್ಸ್ಟು ನಾನು ಒಬ್ಬಟ್ಟಿಗೆ ಎಲ್ಲ ರೆಡಿ ಮಾಡಿ ಹೋಗಿದ ತಕ್ಷಣವೇ ನಾನು ಇಲ್ಲಿ ನಮ್ಮ ಮನೆಯಿಂದ ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಾನು ನೈಟು ಶನಿವಾರ ನೈಟೇ ಆಲ್ಮೋಸ್ಟ್ ಎಲ್ಲ ಮುಗಿಸ್ಬಿಟ್ಟಿದ್ದೆ. ಇನ್ನೇನು ಟಿಫನೇನು ಮಾಡೋವಾಗಿರ್ಲಿಲ್ವಲ್ಲ, ಫುಲ್ ನೈಟೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಮಲ್ಕೊಂಡಿದ್ದು. ಬೆಳಿಗ್ಗೆ ಎದ್ದು ಪಟ್ಟಂತ ರೆಡಿಯಾಗಿ ಸ್ನಾನ ಮಾಡಿಕೊಂಡು ಬಂದುಬಿಟ್ಟೆ ಅಮ್ಮನ ಮನೆಗೆ. ಸ್ನಾನ ಎಲ್ಲ ಮಾಡೋದಕ್ಕೆ ಹೋಗಲಿಲ್ಲ, ಮೈಯೆಲ್ಲ ತೊಳ್ಕೊಂಡು ಬಂದುಬಿಟ್ಟೆ. ಬಂದು ಆಮೇಲೆ ಫಸ್ಟು ಬಂದಿದ ತಕ್ಷಣವೇ ಮೈದಾ ಕಲಸಿ ಇಟ್ಟಿದ್ದೆ. ಆಮೇಲೆ ಟಿಫನ್ ಎಲ್ಲ ತಿಂದಾದಮೇಲೆ ಅಮ್ಮ ಟೀ ಮಾಡಿಕೊಟ್ರು, ಕುಡಿದೆ. ಆಮೇಲೆ ಈಗ ಗೊತ್ತಲ್ಲ, ಅಮ್ಮ ಮನೇಲಿದ್ದರೆ ಟೀ ಕಾಫಿ ಮಾಡೇ ಮಾಡ್ತಾರೆ, ಕುಡ್ದೇ ಕುಡಿತೀನಿ ಅಂತ ಹೇಳ್ಬಿಟ್ಟು ತಿಂದಾದಮೇಲೆ ನೆಕ್ಸ್ಟು ಕಾಫಿ ಎಲ್ಲ ಟೀ ಎಲ್ಲ ಕುಡ್ದಾದ್ಮೇಲೆ ಆಮೇಲೆ ಒಬ್ಬಟ್ಟು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಪೂರ್ತಿ ಎಲ್ಲ ಒಬ್ಬಟ್ಟೆಲ್ಲ ಮಾಡಿ ಮುಗಿಸಿದ್ದಾಯಿತು. ಇನ್ನು ಬಿಸಿ ಬಿಸಿ ಒಬ್ಬಟ್ಟು ತಿಂದ್ರೇ ಅದು ನೆಮ್ಮದಿ ಅನಿಸೋದು. ಸೊ ಅದರಿಂದ ಎರಡು ಒಬ್ಬಟ್ಟು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದುಬಿಟ್ಟೆ, ಒಬ್ಬಟ್ಟು ಆಸೆನೂ ತೀರಿಸ್ಕೊಬಿಟ್ಟೆ. ಆಮೇಲೆ ಒಬ್ಬಟ್ಟೆಲ್ಲ ತಿಂದಾದಮೇಲೆ ನಾನು ಇಲ್ಲಿಂದ ನಮ್ಮನೆಯಿಂದ ತೊಗೊಂಡೋಗಿದ್ದೆ. ನೋಡಿರ್ಬೋದು, ನಮ್ಮನೆಯಿಂದ ನಾನು ಬರಬೇಕಿದ್ರೆ ಕೈಯಲ್ಲಿ ಕವರ್ ಇಟ್ಕೊಂಬಂದೆ. ಅದು ಬಂದು ಏನು ಅಂತ ಹೇಳಿದ್ರೆ, ಪ್ಯಾಂಟು ನಾನು ಗೌರಿ ಹಬ್ಬಕ್ಕೆ ನಮ್ಮ ಮನೆಯವ್ರಿಗೆ ಬಟ್ಟೆ ತರೋಕ್ಕೆ ಹೋದಾಗ ನನಗೆ ಜೀನ್ಸ್ ಬೇಡ ಅಂತ ಹೇಳಿದ್ರು. ಸರಿ, ಅದನ್ನು ಎಕ್ಸ್ಚೇಂಜ್ ಮಾಡೋಕೆ ಅವತ್ತಿಂದ ಟೈಮೇ ಸಿಕ್ಕಿರಲಿಲ್ಲ. ಸೊ ಅದರಿಂದ ಪ್ಯಾಂಟ್ನೆಲ್ಲ ಎಕ್ಸ್ಚೇಂಜ್ ಮಾಡಿಕೊಂಡು ನನಗೆ ಒಂದು ಸ್ಲಿಪ್ಪರ್ ಬೇಕಿತ್ತು. ಸ್ಲಿಪ್ಪರ್ನ ತಗೊಂಡು ಆಮೇಲೆ ಇದಕ್ಕೆ ಹೋಗಿದ್ವಿ, ಅಂಗಡಿಗೆ, ಒಡವೆ ಅಂಗಡಿಗೆ ಒಂದು ಮೂಗ್ಬಟ್ಟು ತಗೋಬೇಕಿತ್ತು, ಅದಕ್ಕೆ ಹೋಗಿದ್ವಿ. ತೊಗೊಂಡಿದ್ದೀನಿ, ಅದು ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲಿಲ್ಲ, ನೆಕ್ಸ್ಟು ವೀಡಿಯೋಗಳಲ್ಲಿ ನಾನು ಅದನ್ನು ತೋರಿಸ್ತೀನಿ. ಮತ್ತು ನೆಕ್ಸ್ಟು ಅದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ಬ್ಲೌಸು ಅಮ್ಮನಿಗೆ ಡೈಲಿ ಸ್ಯಾರಿ ಹಾಕ್ಕೊಂಡು ಹೋಗ್ತಾರಲ್ವ ಅವರು ಕೆಲಸಕ್ಕೆ, ಬ್ಲೌಸ್ ಬಂದು ನನ್ನ ಹತ್ರ ಇರೋ ಸ್ಯಾರೀಸ್ ಎಲ್ಲ ಕೊಟ್ಟಿರ್ತೀನಿ, ಹಳೆ ಸೀರೆಗಳೆಲ್ಲ ಇರುತ್ತಲ್ವ, ಹಳೇದು ಅಮ್ಮನ ಬ್ಲೌಸ್ಗಳು ಎಷ್ಟೋ ಆಗಿರಲ್ಲ, ಅದಕ್ಕೆ ಕೆಲಸಕ್ಕೆ ಅಂತಲೇ ಸಪ್ರೇಟಾಗಿ ಈಗ ಅರಿಶಿನ ಕುಂಕುಮ ಕೊಟ್ಟಿರೋದೆಲ್ಲ ಇಟ್ಕೋತಾರಲ್ವ, ಸೊ ಅದನ್ನು ಹೊಲ್ಸ್ಕೋತೀನಿ, ಯಾವುದಾದ್ರೂ ಒಂದು ನಾಲ್ಕು ಎತ್ಕೋ ಇದರಲ್ಲಿ ಹೊಲ್ಸ್ಕೋತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಇವಾಗ ನಮ್ಮನೆ ಹತ್ರನೇ ಬ್ಲೌಸ್ ಹೊಲಿಯಕ್ಕೆ ಕೊಡ್ತಾಯಿರೋದು. ನಮ್ಮ ಅಮ್ಮನ ಮನೆ ಹತ್ರ ಕೊಡ್ತಿದ್ವಿ, ಯಾಕೆ ಅಂತ ಗೊತ್ತಿಲ್ಲ, ಫುಲ್ಲು ಬ್ಲೌಸೆಲ್ಲ ಹಾಳು ಮಾಡಿ ಇಡ್ತಿದ್ದಾರೆ ಅವರು. ಸೊ ಅದಕ್ಕೆ ಟೈಲರ್ನೇ ಎಕ್ಸ್ಚೇಂಜ್ <laughs> ಮಾಡಿಬಿಟ್ಟಿದ್ದೀವಿ ನಾವು. ಆಮೇಲೆ ಈ ಸ್ಯಾರಿ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವಿಗೆ ಉಡ್ಸಿದ್ದು, ಅದಕ್ಕೆ ಇದನ್ನು ಹೊಲ್ಸ್ಕೋ ಅಂತ ಹೇಳ್ಬಿಟ್ಟು ಅಮೌಂಟ್ ನಾನು ಕೊಡ್ತೀನಿ, ಇದನ್ನು ಹೊಲ್ಸ್ಕೋ ಅಂತ ಹೇಳ್ಬಿಟ್ಟು ಅಮ್ಮ ಇದು ಮಾಡ್ತಿದ್ರು. ಆಮೇಲೆ ಬ್ಲೌಸ್ಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಯಿತು. ಹಂಗೂ ಅಮ್ಮ ಏನೋ ರೇಗಿಸ್ತಿದ್ರು, <laughs> ನಾನು ಬಿದ್ದು ಬಿದ್ದು ನಗ್ತಾಯಿದ್ದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇದೆಲ್ಲ ಬಂದು ಪ್ಯಾಂಟು ಶರ್ಟ್ಗಳೆಲ್ಲ ಹೊಸ ಪ್ಯಾಂಟ್ಗಳು ಶರ್ಟ್ಗಳು ನಮ್ಮ ಯಜಮಾನ್ರದ್ದು. ಇದನ್ನು ನಮ್ಮನೆ ಹತ್ರ ಇರೋ ಟೈಲರು ನನಗೆ ಸರಿಯಾಗಿ ಕೈಗೆ ಸಿಗೋದಿಲ್ಲ, ಅದಕ್ಕೆ ಇದನ್ನೆಲ್ಲ ಅಮ್ಮನ ಮನೆ ಹತ್ರ ತೊಗೊಂಡೋಗಿದ್ದೆ. ಆ ಟೈಲರ್ ಹತ್ರನೇ ಸ್ವಲ್ಪ ಕಟ್ ಮಾಡಿಸ್ಬಿಟ್ಟು ಹೊಲ್ಸೋಣ ಅಂತ ಹೇಳ್ಬಿಟ್ಟು ಪ್ಯಾಂಟೆಲ್ಲ ಸ್ವಲ್ಪ ಉದ್ದ ಇದೆ, ಸೊಂಟ ಸೈಜ್ ಕರೆಕ್ಟಾಗಿದೆ, ಬಟ್ ಅವ್ರು ಸ್ವಲ್ಪ ಕುಳ್ಳ ಇರೋದ್ರಿಂದ ಪ್ಯಾಂಟು ತುಂಬ ಉದ್ದ ಆಗಿಬಿಡುತ್ತೆ. ಸೊ ಅದರಿಂದ ಪ್ಯಾಂಟೆಲ್ಲ ಸ್ಟಿಚ್ ಹಾಕ್ಸೋಣ. ಶರ್ಟು ಸ್ವಲ್ಪ ಹಿಂದೆಗಡೆ ಲೆಂತ್ ಬರುತ್ತೆ, ಅದೆಲ್ಲ ಮಾಮೂಲಿ ರೆಡಿಮೇಡ್ ಆಗಿರೋದ್ರಿಂದ ಚೆನ್ನಾಗೇ ಬರೋಲ್ಲ. ಬ್ರ್ಯಾಂಡೆಡ್ಗಳಲ್ಲಾದರೆ ಒಂದು ಚೂರು ಸ್ಟಿಚ್ಚೇ ಹಾಕ್ಸೋ ಥರ ಇರಲ್ಲ, ಪರ್ಫೆಕ್ಟ್ ಸೈಜ್ಗಳು ಸಿಗುತ್ತೆ. ಬಟ್ ಇದು ಲೋಕಲ್ ಶಾಪಲ್ಲಿ ಇಲ್ಲಿ ತೊಗೊಂಬಂದಿರೋದ್ರಿಂದ ಅರ್ಜೆಂಟಿಗೆ 2 ಶರ್ಟು 2 ಪ್ಯಾಂಟು, 2 ಶರ್ಟ್ ಬಂದು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ತೊಗೊಂಡಿದ್ದಿದ್ದು. ಇದು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಲ್ಲ, ಈ ವರಮಹಾಲಕ್ಷ್ಮಿ ಹಬ್ಬಕ್ಕಿಂತ ಮುಂಚೆ ತೊಗೊಂಡಿದ್ದದನ್ನು. ಅವಾಗಿಂದ ಸ್ಟಿಚಿಂಗ್ ಹಾಕ್ಸೋದಕ್ಕೆ ಆಗಿರಲಿಲ್ಲ. ಈಗ ಹಿಂಗೆ ಇದ್ದರೆ ಅದು ಹಂಗೆ ಬಿದ್ದಿರುತ್ತೆ. ಫಸ್ಟು ತೊಗೊಂಡೋಗಿ ಸ್ಟಿಚ್ ಹಾಕ್ಸ್ಬಿಡೋಣ ಅಂತ ಹೇಳ್ಬಿಟ್ಟು ಅಮ್ಮನ ಮನೆಗೆ ತೊಗೊಂಡು ಹೋದೆ. ಆಮೇಲೆ ಸ್ಟಿಚಿಂಗ್ ಎಲ್ಲ ಹಾಕಿಸ್ಬಿಟ್ಟು ಆಮೇಲೆ ನೆಕ್ಸ್ಟು ಹಾಕ್ಸಿಲ್ಲ, ತೊಗೊಂಡೋಗಿ ಕೊಟ್ಟೆ. ಟೈಲರೇ ಇರಲಿಲ್ಲ, ಸಾರಿ, ನಾನೇ ಕನ್ಫ್ಯೂಸ್ ಮಾಡ್ಕೊಂಡು ಏನೇನೋ ಮಾತಾಡ್ತಾಯಿದ್ದೀನಿ. ಟೈಲರ್ ಸಿಕ್ಕಲಿಲ್ಲ ಅಲ್ಲಿ. ಅಮ್ಮನ ಮನೇಲೇ ಇಟ್ಬಿಟ್ಟು ಸ್ವಲ್ಪ ಹೂವು ಇತ್ತು ಕಟ್ಬಿಡು ಅಂತ ಹೇಳ್ಬಿಟ್ಟು ಕೊಟ್ಟರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೂವು ಕಟ್ತಾ ಕೂತಿದ್ದೆ. ಮೊಟ್ಟೆ ಕೋಳಿ ತೊಗೊಂಬಂದು, ಅದೇ ಫಾರಮ್ ಕೋಳಿ ತೊಗೊಂಬಂದು ಸಾಂಬಾರು ಮಾಡ್ತಾಯಿದ್ರು ಅಮ್ಮ, ರೆಡಿ ಮಾಡ್ತಿದ್ರು. ಮಳೆ ಬಂತು ಬಂತು ಅಂದರೆ ಎಷ್ಟು ಮಳೆ ಬಂತು ಗೊತ್ತಾ, ಚೆನ್ನಾಗಿ ಬಂತು ಮಳೆ ಮಾತ್ರ. ಮಳೆ ನೋಡ್ಕೊಂಡು ಹೂವು ಕಟ್ಕೊಂಡು ಕೂತಿದ್ದೆ. ಆಮೇಲೆ ನನ್ನ ಮಗಳು ಬರಿತಾಯಿದ್ಲು ಏನೇನೋ. ಮತ್ತು ಇನ್ನೊಂದಿದ್ರೆ ಸ್ವಲ್ಪ ವೀಡಿಯೋಸ್ಗಳು ಹಾಕೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ಗಳಾಗ್ತಿದೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸಿಂದ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೊಬ್ರಿಗೂ ಯೂಸ್ ಆಗಲಿ, ನನಗೂ ಹೆಲ್ಪ್ ಆಗಲಿ, ನನಗೂ ಯೂಸ್ ಆಗಬೇಕು, ನಿಮಗೂ ಯೂಸ್ ಆಗಬೇಕು. ನೋಡೋರು ಸುಮ್ಮನೆ ಅವರು ಅವ್ರುಗಳು ಟೈಮ್ ವೇಸ್ಟ್ ಮಾಡ್ಕೊಂಡು ನಮ್ಮ ವೀಡಿಯೋಗಳು ನೋಡ್ತಾರೆ ಅಂತ ಹೇಳಿದ್ರೆ ಎಲ್ಲದಕ್ಕೂ ಒಂದು ಇದು ಸಿಗಬೇಕಲ್ವ. ನಾನು ಇತ್ತೀಚೆಗೆ ಅಬ್ಸರ್ವ್ ಮಾಡ್ತಾಯಿದ್ದೀನಿ, ನಂದು ವ್ಲಾಗ್ಗಳಿಗಿಂತ ನಿಜವಾಗ್ಲೂ ನಂದು ವೀಡಿಯೋಸ್ಗಳಿಗಿಂತ, ಡೈಲಿ ವ್ಲಾಗ್ಗಳಿಗಿಂತ ನಂದು ಕುಕ್ಕಿಂಗ್ ವೀಡಿಯೋಗಳೇ ಸಿಕ್ಕಾಪಟ್ಟೆ ಓಡ್ತಿದೆ. ನಿಜವಾಗ್ಲೂ ಖುಷಿಯಾಗುತ್ತೆ ಅದು ನೋಡಿದ್ರೆ ನಾನು. ಅದಕ್ಕೇ ಆದಷ್ಟು ನಾನು ಎರಡನ್ನೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ನಾನು ತೋರಿಸ್ತೀನಿ. ಒಂದು ವ್ಲಾಗ್ಗಳು, ನನ್ನ ಲೈಫ್ ಸ್ಟೈಲು, ವ್ಲಾಗ್ಸ್ ಅಂತ ಅಂದರೆ ಲೈಫ್ ಸ್ಟೈಲೇ ಬಂದೇ ಬರುತ್ತೆ ಅದರಲ್ಲಿ. ಅದು ಮತ್ತು ಏನಾದರೂ ಯೂಸ್ಫುಲ್ ಆಗುವಂಥದ್ದು, ಮತ್ತು ಕುಕ್ಕಿಂಗು ಎಲ್ಲ ಒಂದೊಂದು ದಿನ ಒಂದೊಂದು ದಿನ ಮಿಕ್ಸ್ ಮ್ಯಾಚ್ ಮಾಡಿ ಮಾಡಿ ನಾನು ಹಾಕ್ತೀನಿ ಪ್ರತಿದಿನನೂ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಮರೀದೇನೆ. ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಜವಾಗ್ಲೂ ನೀವು ಶೇರ್ ಮಾಡಿದಷ್ಟು ನನಗೆ ಯೂಸ್ ಆಗುತ್ತೆ, ಮರಿಬೇಡಿ. ಮತ್ತು ನಿಮ್ಗೆ ಗೊತ್ತಿರೋರ ಕೈಲಿ ಸಬ್ಸ್ಕ್ರೈಬ್ ಮಾಡಿಸಿ, ನನಗೂ ಎಲ್ಪ್ ಆಗುತ್ತೆ. ತುಂಬ ಅಂದರೆ ತುಂಬ ಕಷ್ಟಪಡ್ತಾಯಿದ್ದೀನಿ ನಾನು ಇದಕ್ಕೆ. ಏನೋ ನೋಡೋರು ಏನೋ ಯೂಟ್ಯೂಬ್ ಮಾಡ್ತಿದ್ದಾಳೆ ಬಿಡಪ್ಪ ಅವಳಿಗೇನು ಅಂತ ಹೇಳ್ಬೋದು. ಅದೇ ಮಾಡೋದಕ್ಕೆ ಒಬ್ಬೊಬ್ರು ಆ ಥರ ಹೇಳ್ತಾರೆ, ಒಬ್ಬೊಬ್ರು ಇವ್ಳಿಗೆ ಮಾಡೋಕ್ಕೆ ಕೆಲಸ ಇಲ್ವೇನೋ ಇದನ್ನು ಬೇರೆ ಮಾಡ್ಕೊಂಡು ಕೂತಿದ್ದಾಳೆ ಅಂತ ಹೇಳೋರು ಇರ್ತಾರೆ. ತುಂಬ ಥರ ನಾನಾ ಥರ ನಾನಾ ಥರ ಮಾತಾಡೋರೆಲ್ಲ ಇರ್ತಾರೆ. ಬಟ್ ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ನಿಜವಾಗ್ಲೂ ಏನು ಬೇಜಾರು ಅಂತ ಹೇಳಿದ್ರೆ ತುಂಬ ಕಷ್ಟಪಡ್ತಾಯಿದ್ದೀನಿ, ಬಟ್ ಪ್ರತಿಫಲನೇ ಸಿಗ್ತಾಯಿಲ್ಲ.
ಏನಕ್ಕೆ ಅಂತ ಗೊತ್ತಿಲ್ಲ, ಹೊಟ್ಟೆ ಕಿಚ್ಚಿಗೆ ನೋಡೋರು ಈ ಥರ ಮಾಡ್ತಾರೋ, ಏನಕ್ಕೆ ಆ ಥರ ಮಾಡ್ತಾರೆ ನನಗೇನೂ ಗೊತ್ತಿಲ್ಲ ನಿಜವಾಗ್ಲೂ. ನೋಡ್ತಾರೆ, ಅಟ್ಲೀಸ್ಟ್ ಒಂದು ಲೈಕ್ ಕೊಡಲ್ಲ, ಏನಂದರೆ ಏನೂ ಇಲ್ಲ. ತುಂಬ ಅಂದರೆ ತುಂಬ ಬೇಜಾರು ಮಾಡ್ತಾರೆ. ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಅನ್ನೋರು ಸಾವಿರ ಅಂದ್ಕೊಳ್ಳಿ, ನಿಜವಾಗ್ಲೂ ನಾನು ಬೇಜಾರು ಮಾಡ್ಕೊಳ್ಳಲ್ಲ, ನಿಜವಾಗ್ಲೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಅಂದೇ ಇದ್ದವ್ರ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಅನ್ನೋರು ಸಾವಿರ ಅಂದ್ಕೊಳ್ಳಿ, ನಾನು ಮಾಡೋದು ಮಾಡೇ ಮಾಡ್ತೀನಿ. ನಮ್ಮ ಕಷ್ಟಕ್ಕೆ ಒಂದಲ್ಲ ಒಂದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ. ದಯವಿಟ್ಟು ನೀವು ನೋಡೋರು ಕೂಡ ನಮ್ಮನ್ನು ನೀವು ಬೆಳೆಸಬೇಕು ಅಂತ, ನಿಮ್ಮಿಂದನೇ ನಾವು, ನಮ್ಮಿಂದ ನೀವಲ್ಲ, ನಿಮ್ಗಳಿಂದನೇ ನಾವು. ಅದಕ್ಕೆ ಆದಷ್ಟು ಸಪೋರ್ಟ್ ಮಾಡಿ ಅಂತ ನಾನು ಎಲ್ಲರ ಹತ್ರನೂ, ಪ್ರತಿಯೊಬ್ಬರ ಹತ್ರನೂ ನಾನು ಕೇಳ್ಕೊತೀನಿ. ನಿಜವಾಗ್ಲೂ ಒಂದೊಂದು ವೀಡಿಯೋಗಳು ಹೆಂಗೆ ಓಡ್ಬಿಡುತ್ತೆ ಅಂದರೆ, ನಾನು ಒಂದು ಫೇಸ್ಬುಕ್ದು, ಇನ್ಸ್ಟಾಗ್ರಾಮ್ದು ಒಂದು 2-3 ರೀಲ್ ಬಗ್ಗೆ ನಾನು ಹೇಳಬೇಕು. ನೆಕ್ಸ್ಟು ವೀಡಿಯೋಗಳಲ್ಲಿ ನಾನು ಅದನ್ನು ಹೇಳೇ ಹೇಳ್ತೀನಿ. ನೆಕ್ಸ್ಟು ಬರೋದು ಅದೇ ವೀಡಿಯೋ ಅಂದ್ಕೊತೀನಿ, ಹಿಂದೆ ಮುಂದೆ ಬರುತ್ತೆ. ಬಟ್ ವೀಡಿಯೋಸ್ಗಳಿದೆ, ನನಗೆ ಎಡಿಟ್ ಮಾಡೋಕ್ಕೆ, ವಾಯ್ಸ್ ಓವರ್ ಕೊಡೋದಕ್ಕೆ ನನಗೆ ಟೈಮ್ ಇಲ್ಲ, ಈ ರೀತಿ ಆಗಿಬಿಟ್ಟಿದೆ. ವೀಡಿಯೋಗಳು ಮಾಡ್ತಾಳೆ, ಏನೋ ತಲೆ ಕೆಟ್ಟೋದವಳ ಥರ ಏನೋ ಮಾತಾಡ್ತಾಳೆ ಅಂತ ನಿಜವಾಗ್ಲೂ ಎಷ್ಟು ಜನ ಅನ್ಕೋತಾರೋ ನನಗೆ ಗೊತ್ತಿಲ್ಲ. ಆದರೆ ಅದನ್ನು ಎಡಿಟ್ ಮಾಡೋಕ್ಕೆ, ಅದನ್ನು ವೀಡಿಯೋ ಮಾಡೋಕ್ಕೆ ಈಗ 2 ಅವರ್ 3 ಅವರ್ ಇರುತ್ತೆ ಅದು ವೀಡಿಯೋ. ಅದನ್ನೆಲ್ಲ ನಾನು 20 ನಿಮಿಷ, ಕಾಲು ಗಂಟೆ, ಅರ್ಧ ಗಂಟೆಗೆ ಆ ವೀಡಿಯೋಗಳನ್ನ ತಗೊಬರಬೇಕು ಅಂದರೆ ಎಷ್ಟು ಪ್ರೆಷರ್ ಇರುತ್ತಲ್ವ ನನಗೆ. ಅದನ್ನೆಲ್ಲ ಎಡಿಟಿಂಗ್ ಮಾಡಿ, ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು, ತಮ್ನೈಲೆಲ್ಲ ರೆಡಿ ಮಾಡಿ, ಎಷ್ಟು ಅಂದರೆ ಎಷ್ಟು ಕಷ್ಟ ಇರುತ್ತೆ ಅದನ್ನೆಲ್ಲ ನಾವು ಮಾಡಬೇಕು ಅಂದರೆ. ಅದೇ ಹೇಳ್ತಿದ್ದೀನಲ್ಲ, ಅದಕ್ಕೆಲ್ಲ ಒಂದಲ್ಲ ಒಂದು ಪ್ರತಿಫಲ ಒಂದಲ್ಲ ಒಂದಿನ ಸಿಕ್ಕೇ ಸಿಗುತ್ತೆ ಅಂತ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಆಮೇಲೆ ಅಮ್ಮನ ಮನೇಲೇ ಊಟ ಎಲ್ಲ ಮುಗಿಸ್ಕೊಂಡು ಬಂದೆ. ಅಲ್ಲಿ ಬರಬೇಕಿದ್ರೆ ಹೂವು ಸಿಕ್ಕಿತ್ತು. ಸಾರಿ, ಬೆಳಿಗ್ಗೆ ಈ ಕಡೆಯಿಂದ ಅಮ್ಮನ ಮನೆಗೆ ಹೋಗ್ಬೇಕಿದ್ರೇ ಹೂವು ಸಿಕ್ಕಿತ್ತು, ಶಾವಂತಿಗೆ ಹೂವು ತೊಗೊಂಡು ಬಂದಿದ್ದೆ ಅದನ್ನು. ಸೊ ಆದಮೇಲೆ ಒಬ್ಬಟ್ಟೆಲ್ಲ ತಟ್ಟಿದ್ದೆಲ್ಲ ಅಲ್ಲೇ ಬಿಸಿ ಬಿಸಿ ತಿನ್ಕೊ ಬಂದ್ಬಿಟ್ಟಿದ್ವಿ. ನಿಮ್ಮ ಯಜಮಾನ್ರಿಗೆ ತೊಗೊಂಡೋಗು ಅಂತ ಹೇಳ್ಬಿಟ್ಟು ಅಮ್ಮ ಕೊಟ್ಟರು. ಊಟ, ಮುದ್ದೆ, ಸಾಂಬಾರೆಲ್ಲ ಕೊಟ್ಟು ಕಳಿಸಿದ್ರು. ನಾನೇನಾದರೂ ಅಮ್ಮನ ಮನೇಲಿದ್ದಾಗ ಭಾನುವಾರದೊತ್ತು ನನ್ನ ಮೈದನ್ಗಾಗಲಿ ನಮ್ಮ ಯಜಮಾನ್ರಿಗಾಗಲಿ ಅಲ್ಲಿಂದನೇ ಊಟ ತೊಗೊಬರೋದು ನಾನು. ಅಮ್ಮ ಏನಾದರೂ ಇಲ್ಲಿತ್ತು ಅಂದರೆ, ನನ್ನ ತಮ್ಮ ಬರೋದಕ್ಕಾಗಿಲ್ಲ ಅಂತ ಹೇಳಿದ್ರೆ ನನ್ನ ತಮ್ಮನಿಗೆ ನಾನು ಇಲ್ಲಿಂದ ಊಟ ಕೊಟ್ಟು ಕಳಿಸ್ತೀನಿ. ಈ ರೀತಿಯಾಗಿ ಇಬ್ಬರೂ ಮ್ಯಾನೇಜ್ ಮಾಡ್ತೀವಿ. ಇನ್ನು ಡೈಲಿ ಅಂತೂ ನಮ್ಮ ಅಮ್ಮನೂ ಇಲ್ಲಿ ಬರಲ್ಲ, ನಾನು ಅಲ್ಲಿ ಹೋಗೋದೇ ಇಲ್ಲ. ಅಮ್ಮನ ಪಾಡಿಗೆ ಅಮ್ಮ ಇರ್ತಾರೆ, ನನ್ನ ಪಾಡಿಗೆ ನಾನು ಇರ್ತೀನಿ. ಆದರೆ ಸಂಡೇ ಮಾತ್ರ ಫಿಕ್ಸು, ಇಲ್ಲ ಅಮ್ಮ ಬರ್ತಾರೆ, ಇಲ್ಲ ನಾವು ಅಲ್ಲಿ ಹೋಗ್ಬಿಡ್ತೀವಿ. ಈ ರೀತಿಯಾಗಿ ಇರುತ್ತೆ ನಮ್ಮದು. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.